ಅಲ್ಲ ನನ್ನ ಗ್ಲಾಸ್.
गया खत्म.
Hi, hello, welcome back. ಬನ್ನಿ, ಇವತ್ತು ನಾನು shopping ಹೋಗ್ತಾ ಇದ್ದೀನಿ. ನೀವು ನಮ್ಮ ಜೊತೆ ಬನ್ನಿ. ನಾನು ಡಿಮಾರ್ಟಲ್ಲಿ ಇವತ್ತು ಏನೇನೆಲ್ಲ ಆಫರ್ಸ್ ಇದೆ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ. ನಂತರ ನಾನೇನೇನು shopping ಮಾಡ್ತೀನಿ ಅಂತ ಹೇಳಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫೈನಲಿ ಇವಾಗ ನಾನು ಡಿಮಾರ್ಟ್ಗೆ ರೀಚ್ ಆದೆ. ಒಳಗೆ ಹೋದ ನಂತರ ಏನೆಲ್ಲ ಆಫರ್ಸ್ ಇದೆ, ನಾನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಹೇಳಿ ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಒಳಗೆ ಬಂದ ತಕ್ಷಣ ಫಸ್ಟ್ ಎಂಟ್ರಿ ಆದದ್ದೇ ಈ ಗ್ಲಾಸ್ ಜಾರ್ ಎಲ್ಲ ಇದೆಯಲ್ಲ ಇಲ್ಲಿ, ಇದು ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಇದರಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ನಂತರ ನನಗೆ ಪ್ಲೇಟ್ಸ್ ಎಲ್ಲ ಬೇಕಂತ ಇತ್ತು. ಹಾಗಾಗಿ ನಾನಿಲ್ಲಿ ನೋಡ್ತಾ ಇದ್ದೀನಿ, ತುಂಬ ಒಳ್ಳೆಯ ಆಫರ್ ಕೂಡ ಹಾಕಿದ್ದಾರೆ. ಈ ಪ್ಲೇಟ್ ಇದೆಯಲ್ಲ, ಇದಕ್ಕೆ ಬಂದು 69. ನಮಗೆ 49ರಿಂದ ಹಿಡಿದು ಯಾವ ರೇಂಜ್ ಬೇಕಾದರೂ ನಮಗೆ ಇಲ್ಲಿ ಸಿಗ್ತದೆ, ಎಲ್ಲ ಕೂಡ ಅವೈಲೇಬಲ್ ಇದೆ. ನಂತರ ನಾನಿಲ್ಲಿ ಗ್ರೀನ್ ಕಲರ್ ಇದೆಯಲ್ಲ, ಇದು 49 ರುಪೀಸ್ ಇದ್ದು. ಇದರಲ್ಲಿ ಬೇಕಾದರೆ ಇನ್ನೂ ಸೈಜ್ ದೊಡ್ಡದು ಬೇಕಂದರೆ 59 ರುಪೀಸ್ಗೆ ಹಾಗೆ ಕೂಡ ಇದೆ ಪರ್ ಒನ್ ಪ್ಲೇಟ್ಗೆ. ನಂತರ ನಾನು ಈ ಗ್ರೀನ್ ಕಲರ್ ಚೂಸ್ ಮಾಡಿದೆ. ಆನಂತರ 149ಗೆ ಇದೊಂದು ಟ್ರೇ ಇದೆಯಲ್ಲ, ತುಂಬಾ ಇಷ್ಟ ಆಯಿತು ನನಗೆ. ಇದನ್ನು ಕೂಡ ನಾನು ಪರ್ಚೇಸ್ ಮಾಡಿದೆ. ನಂತರ ಟ್ರೇ ಪರ್ಚೇಸ್ ಮಾಡಿ ಆದ ನಂತರ ಲಾಸ್ಟ್ಗೆ ನನ್ನ ಹಸ್ಬೆಂಡ್ ಹೇಳಿದರು, ಆ ಗ್ರೀನ್ ಪ್ಲೇಟ್ಗಿಂತ ಈ ವೈಟ್ ಕಲರ್ ಪ್ಲೇಟ್ ಇದೆಯಲ್ಲ, ಇದು ಒಳ್ಳೆಯದಿದೆ, ಚೆನ್ನಾಗಿದೆ ಅಂತ ಹೇಳಿ, ಇದಾಗ್ಬೋದು, ಅದು ಗ್ರೀನ್ ಕಲರ್ ಬೇಡ ಅಂತ ಹೇಳಿದರು. ಇದರ ಪ್ರೈಸ್ ಬಂದುಬಿಟ್ಟು 59 ರುಪೀಸ್ ಒಂದು ಪ್ಲೇಟ್ಗೆ. ಸೊ ಇದೇ ಆಗ್ಬೋದು ಅಂತ ಹೇಳಿ ನಾನು ಫೈನಲಿ ಈ ಪ್ಲೇಟನ್ನು ಚೂಸ್ ಮಾಡಿದೆ. ಸೊ ಇದು ತುಂಬಾ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ವೆಯ್ಟ್ ಕೂಡ ಇದೆ. ಹಾಗೆ ಇದರಲ್ಲಿ 6 ಪ್ಲೇಟ್ನ ನಾನು ಚೂಸ್ ಮಾಡಿದೆ. ಇದರಲ್ಲಿ ಒಂದು 6 ಪ್ಲೇಟ್ ತೆಗೆದೆ. ನಂತರ ಗ್ರೀನ್ ಕಲರ್ ಆವಾಗ ತೆಗೆದಿದ್ದೆಲ್ಲ, ಅದನ್ನು ರಿಟರ್ನ್ ಇಡಬೇಕು ಇವಾಗ. ಇದರಲ್ಲಿ ಒಂದು 6 ಪ್ಲೇಟ್ ತೆಗೆದೆ ಅಲ್ಲ. ಸೊ ಇದರಲ್ಲಿ ಕೂಡ ಹಾಗೆಯೇ ಈ ಸ್ವಲ್ಪ ಚಿಕ್ಕ ಸೈಜ್ ಬೇಕಾದರೆ 49 ರುಪೀಸ್ಗೆ ಕೂಡ ಇದೆ ಇದರಲ್ಲಿ. ನಾನು ಸ್ವಲ್ಪ ದೊಡ್ಡ ಸೈಜೇ ತೆಗೊಂಡೆ. ಇದಕ್ಕೆ ಒಂದು ಪ್ಲೇಟ್ಗೆ 59 ರುಪೀಸ್. ಟೋಟಲಾಗಿ ನಾನು ಇನ್ನು 6, ಒಟ್ಟಿಗೆ ಟೋಟಲಾಗಿ 6 ಪ್ಲೇಟ್ ತೆಗೋಬೇಕು. 5 ತೆಗೆದೆ, ಅಲ್ಲ 4 ಏನೋ ತೆಗೆದೆ, ಇನ್ನೆರಡು ತೆಗಿಬೇಕು ಪ್ಲೇಟ್ಸ್. ನೋಡಿ, ಇವಾಗ 6 ಪ್ಲೇಟ್ಸ್ ತೆಗೆದೆ ಅಲ್ಲ. ಸೊ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಂತರ ನನಗೆ ಈ ಸ್ಪೂನ್ ಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಈ ಸ್ಪೂನ್ನ ನಾನು ತೆಗೆದೆ. ಇದಕ್ಕೆ ಆಫರಲ್ಲಿ 39 ರುಪೀಸ್ ಏನೋ ಹಾಕಿದರು. ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಎಲ್ಲ ಇದೆಯಾ ಅಂತ ಹೇಳಿ. ನಂತರ ಏನು ಗೊತ್ತಾ, ಇದಿದೆಯಲ್ಲ ಟೀ, ನಾವು ಟೀ ಎಲ್ಲ ಮಾಡುವಂಥದ್ದು, ಹಾಲು ಕುದಿಸುವಂಥದ್ದು, ಇದು ಕೂಡ ನನಗೆ ಬೇಕಿತ್ತು. ಸೊ ಹಾಗಾಗಿ ಇದನ್ನು ಕೂಡ ತೆಗೆದೆ ನಾನು. ಇದರ ಪ್ರೈಸ್ ನೋಡಿ ಇದರಲ್ಲೇ ಇದೆಯಲ್ಲ. ಸೊ ಆಫರ್ ಪ್ರೈಸ್ ಕೂಡ ಹಾಕಿರ್ತಾರೆ. ಸೊ ಇದು ನನಗೆ ಇಂಪಾರ್ಟೆಂಟಾಗಿ ಬೇಕಿತ್ತು. ಸೊ ಹಾಗಾಗಿ ಇದನ್ನು ಕೂಡ ನಾನು ಪರ್ಚೇಸ್ ಮಾಡಿದೆ.
ಆನಂತರ ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ವುಡನ್ ಸ್ಪೂನ್ ಇದೆಯಲ್ಲ, ಇದು 99 ರುಪೀಸ್ಗೆ. ಇದನ್ನು ಕೂಡ ತೆಗೆದೆ. ಇದರಲ್ಲಿ ಟೋಟಲಾಗಿ 3 ಸ್ಪೂನ್ಸ್ ಇದೆ. ಸೊ ಅದ ನಂತರ ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ, ಒಳ್ಳೆ ಒಳ್ಳೆ ಆಫರ್ ಕೂಡ ಹಾಕಿದರು. ನಂತರ ನಾನು ಈ ಚಪಾತಿಯಲ್ಲೆಲ್ಲ ನೋಡ್ತಾ ಇದ್ದೀನಿ ಏನಾದರೂ ಇಂಪಾರ್ಟೆನ್ಸ್ ಆಗಿರುವಂಥದ್ದು ಬೇಕಾ ಅಂತ ಹೇಳಿ. ನಂತರ ಇದು ನೋಡಿ 3 ಟೈಪ್ಸಲ್ಲಿ ಸ್ಪೂನ್ಸು. ಇದು ಬಂದುಬಿಟ್ಟು ಅದರ ಪ್ರೈಸೆಲ್ಲ ನೋಡಿ ಅದರಲ್ಲೇ ಇದೆಯಲ್ಲ. ಸೊ ಅದನ್ನು ಕೂಡ ತೆಗೆದೆ. ನಂತರ ಈ ಸ್ಟೀಲ್ ಪಾತ್ರೆ ಎಲ್ಲ ಇದೆಯಲ್ಲ, ಇದನ್ನು ನೋಡ್ತಾ ಇದ್ದೀನಿ ಬೇಕಂತ ಹೇಳಿ. ಸೊ ನೋಡಿ ಇದರಲ್ಲಿ ಆಫರ್ಸ್ ಎಲ್ಲ ಹಾಕಿರ್ತಾರೆ. ಸೊ ತುಂಬಾ ಕಲೆಕ್ಷನ್ಸ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ನಂತರ ನೆಕ್ಸ್ಟ್ ನಾನು ನಾನ್ ಸ್ಟಿಕ್ ಪಾತ್ರೆ ಕಡೆ ಬಂದೆ. ಇಲ್ಲಿ ನನಗೆ ನಾನ್ ಸ್ಟಿಕ್ ತವಾ ಬೇಕಿತ್ತು. ಸೊ ಇಲ್ಲಿ ಇದರಲ್ಲಿ ಉಂಟಲ್ಲ 199 ರುಪೀಸ್ಗೆ ಈ ತವಾ ಇದೆಯಲ್ಲ ಪ್ಲೇನ್ ಈ ಥರ, ಇದು ನನಗೆ ಬೇಕಿತ್ತು ಈ ಥರ ಪ್ಲೇನಲ್ಲಿ. ನನ್ನ ಹತ್ರ ಆಲ್ರೆಡಿ 2 ತವಾ ಇದೆ, ಬಟ್ ಈ ಥರ ಪ್ಲೇನಲ್ಲಿ ಬೇಕಿತ್ತು ಅಂತ ಹೇಳಿ, ಸ್ವಲ್ಪ ದೊಡ್ಡ ಸೈಜಲ್ಲಿ ಬೇಕಿತ್ತು ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಅದ ನಂತರ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿ 299ಗೆ ಇನ್ನೊಂದು ಕೂಡ ಇದೆ. ಇದು ಕೂಡ ಚೆನ್ನಾಗಿದೆ, 199 ರುಪೀಸ್ಗೆ ಒಳ್ಳೆಯದಿದೆ. ಆದರೆ ಈಚೆ ಇದೆಯಲ್ಲ ಇದು ವೈಟ್ ಡಾಟ್ ಬಂದು, ಇದಕ್ಕೆ 299, 100 ರುಪೀಸ್ ಇದು ಡಿಫ್ರೆನ್ಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ. ನಾನು ಇದಕ್ಕಿಂತ ಮುಂಚೆ ಕೂಡ ಇಲ್ಲಿ ಶಾಪಿಂಗ್ ಮಾಡಿದ್ದೆ. ಸೊ ಅದು ಆ ಪಾತ್ರೆಯನ್ನು ಸಹ ನಾನು ಯೂಸ್ ಮಾಡ್ತಾ ಇದ್ದೀನಿ ಇವಾಗಲೂ ಕೂಡ, ತುಂಬಾ ಚೆನ್ನಾಗಿದೆ. ಸೊ ನೋಡಿ ಇದು ಬಂದು 299 ರುಪೀಸ್ಗೆ, ಅದರಲ್ಲಿ ಆಫರ್ ಪ್ರೈಸ್ ಕೂಡ ಹಾಕಿರ್ತಾರೆ. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ಅಲ್ಲೇ ಇಟ್ಟು ಇವಾಗ ನೋಡ್ತಾ ಇದ್ದೀನಿ ಯಾವುದು ಆಗ್ಬೋದು ಅಂತ ಹೇಳಿ. 199 ಇದಾಗ್ಬೋದು ಅಥವಾ 299 ಇದಾಗ್ಬೋದು ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಫೈನಲಿ ನಾನು 299 ಇದೆ ಆಗ್ಬೋದು ಅಂತ ಹೇಳಿ, ಮಸಾಲೆ ದೋಸೆ ಎಲ್ಲ ಮಾಡಲಿಕ್ಕೆ ಚೆನ್ನಾಗಿರ್ತದೆ ಅಂತ ಹೇಳಿ ಅದನ್ನು ಚೂಸ್ ಮಾಡಿದೆ. ನಂತರ ಈ ಪಾಟಲ್ಲಿ ಇದೆಯಲ್ಲ, ಈ ಪಾಟ್ ನಾನು ಚೂಸ್ ಮಾಡಲಿಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ನಾನು ಕೊಂಡೋಗಿದ್ದೆ, ಅದನ್ನು ಒಂದು 2-3 ಟೈಮ್ಸ್ ಮಾತ್ರ ನಾನು ಯೂಸ್ ಮಾಡಿದ್ದು. ಸೊ ಹಾಗಾಗಿ ಅದೆಲ್ಲ ಇತ್ತು ನನ್ನ ಹತ್ರ. ಸೊ ಹಾಗಾಗಿ ಅದನ್ನು ನಾನು ಬೈ ಮಾಡಲಿಲ್ಲ. ನಂತರ ನೆಕ್ಸ್ಟ್ ಸೆಕ್ಷನ್ಗೆ ಬಂದು ಇಲ್ಲಿ ಏನು ಗೊತ್ತಾ, ಈ ಆರ್ಟಿಫಿಷಿಯಲ್ ಫ್ಲವರ್ ಇತ್ತಲ್ಲ, ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣ್ತದಲ್ಲ. ಸೊ ಹಾಗಾಗಿ ಇದನ್ನು ನೋಡ್ತಾ ಇದ್ದೆ. ನಂತರ ಆಗ್ತಾ ಇತ್ತು ನನಗೆ ಏನಂದರೆ ಇಂಡೋರ್ ಪ್ಲ್ಯಾಂಟ್ಸೇ ತಗೊಳ್ಳೋಣ ಅಂತ ಹೇಳಿ, ಆರ್ಟಿಫಿಷಿಯಲ್ ಬೇಡ ಅಂತ ಹೇಳಿ ಹೀಗೆ ನೋಡ್ತಾ ಇದ್ದೆ. ಇದು ಕೂಡ ನೋಡಲಿಕ್ಕೆ ಚೆನ್ನಾಗಿದೆ. ಇದರ ಪ್ರೈಸ್ ಬಂದುಬಿಟ್ಟು 119 ಇದು. ಇದಕ್ಕೆ ಒಂದೊಂದು ಫ್ಲವರ್ಸಿಗೆ ಒಂದೊಂದು ರೇಟ್ ಹಾಕಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ನಂತರ ಈ ಇದಿದೆಯಲ್ಲ ಗ್ಲಾಸ್ ಇದ್ದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದಕ್ಕೆ 99 ರುಪೀಸ್. ನಾನು ಆನ್ಲೈನಲ್ಲಿ ನೋಡಿದ್ದೆ ಇದನ್ನು. ಆನ್ಲೈನಲ್ಲಿ ಇದರ ಪ್ರೈಸ್ ಬಂದುಬಿಟ್ಟು 200 ಸಮಥಿಂಗ್ ಏನೋ ಇತ್ತು. ಸೊ ನನಗೆ ಇಲ್ಲಿ ಒಳ್ಳೆ ಆಫರ್ ಇದೆ ಅಂತಲೇ ಅನ್ನಿಸ್ತು. ಸೊ 99 ರುಪೀಸ್ಗೆ ಇದನ್ನು ಕೂಡ ನಾನು ಪರ್ಚೇಸ್ ಮಾಡಿದೆ. ನಂತರ ಏನು ಗೊತ್ತಾ, ಆಚೆ ಬದಿ ನನ್ನ ತಾಯಿ ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ, ಟ್ರಾಲಿಗೆ ಹಾಕ್ತಾ ಇದ್ದಾರೆ ತೆಗೆದು ಅವರಿಗೆ ಬೇಕಾದದ್ದು. ಸೊ ನಂತರ ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಕಂಟೈನರ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಇದು ನನಗೆ ತುಂಬಾ ಇಷ್ಟ ಆಯಿತು. 179 ರುಪೀಸ್ಗೆ. ಇದರಲ್ಲಿ ಕೂಡ ತುಂಬಾ ಕಲೆಕ್ಷನ್ಸ್ ಇದೆ ನೋಡಿ, ಎಷ್ಟೊಂದು ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳಿ.
ಅದರಲ್ಲಿ ನಾನು ಬಂದುಬಿಟ್ಟು ಈ ಗ್ರೇ ಕಲರ್ ಇದೆಯಲ್ಲ, ಈ 179 ರುಪೀಸ್ ಇದು. ಇದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಈ ಥರ ಲಾಕ್ ಸಿಸ್ಟಮ್ ಎಲ್ಲ ಬಂದು ನೋಡಿ, ಈ ಥರ ಒಳ್ಳೆ ಸ್ಪೇಸ್ ಕೂಡ ಇದೆ ಇದರಲ್ಲಿ. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಇದು. ಈ ಥರ ನಮಗೆ ದೊಡ್ಡ ಸೈಜಲ್ಲಿ ಬೇಕಾದರೆ ದೊಡ್ಡ ಸೈಜಲ್ಲಿ ಕೂಡ ಇದೆ. ನಂತರ ಬಂದುಬಿಟ್ಟು ಇದೊಂದು ಕೆಸ್ರೋಳೆ ಇದೆಯಲ್ಲ, ಹಾಟ್ ಬಾಕ್ಸ್, ಇದನ್ನು ಕೂಡ ನಾನು ತೆಕ್ಕೊಂಡೆ. ಇದರ ಪ್ರೈಸ್ ಬಂದುಬಿಟ್ಟು 349 ರುಪೀಸ್ಗೆ ಇದು. ತುಂಬಾ ಚೆನ್ನಾಗಿದೆ ನೋಡಿ, ನೋಡಲಿಕ್ಕೆ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಯೂಸ್ಫುಲ್ ಕೂಡ ಇದೆ. ಇದನ್ನು ಕೂಡ ನಾನು ಬೈ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದಿದೆಯಲ್ಲ, ಈ ಟ್ರೇ ಇದೆಯಲ್ಲ, ಇದನ್ನು ಕೂಡ ನಾನು ತಗೊಂಡೆ. ಇದು ಏನಾದರೂ ಹಾಕಿಡಲಿಕ್ಕೆ ಬೇಕಾಗ್ಬೋದು ಅಂತ ಹೇಳಿ, ಯೂಸ್ ಆಗ್ಬೋದು ಅಂತ ಹೇಳಿ ಇದನ್ನು ಕೂಡ ನೋಡಿ ಇಷ್ಟ ಆಯಿತು ನನಗೆ. ಸೊ ಆದ ಕಾರಣ ಇದನ್ನು ಕೂಡ ನಾನು ಪರ್ಚೇಸ್ ಮಾಡಿದೆ. ನಂತರ ಬಂದುಬಿಟ್ಟು ಈ ಥರ ಕಂಟೈನರ್ಸ್ ಇದೆಯಲ್ಲ, ಇದು ನನಗೆ ಆನ್ಲೈನೇ ಬೆಟರ್ ಅಂತ ಅನ್ನಿಸ್ತು. ಯಾಕಂದರೆ ಒಂದು ಕಂಟೈನರ್ಗೆ 89 ರುಪೀಸ್ ಇದಕ್ಕೆ. ಸೊ ನೋಡಲಿಕ್ಕೆ ಚೆನ್ನಾಗಿದೆ, ಬಟ್ ಪ್ರೈಸ್ ವೈಸ್ ನನಗೆ ಆನ್ಲೈನಲ್ಲಿ ಬೆಟರ್ ಅಂತ ಅನ್ನಿಸ್ತಾ ಇತ್ತು. ನೋಡಿ, 89 ರುಪೀಸ್. ನಂತರ ಈ ಕಂಟೈನರ್ ಇದೆಯಲ್ಲ, ಇದು ಗ್ಲಾಸ್ ಇದು, ಇದು ಕೂಡ ಹಾಗೆ ಆನ್ಲೈನೇ ನನಗೆ ಬೆಟರ್ ಅಂತ ಆಯಿತು. ಒಂದು ಪೀಸ್ಗೆ 99 ರುಪೀಸ್ ಇದಕ್ಕೆ. ಸೊ ಇದೆಲ್ಲ ನೋಡ್ತಾ ಇದ್ದೆ. ಸೊ ಇದೆಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದರಲ್ಲಿ ಯಾವುದು ಕೂಡ ನಾನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ನೋಡಿ, ಇದರದ್ದು ಒಂದೊಂದು ಕಂಟೈನರ್ಗೆ 59 ರುಪೀಸ್ ಇದಕ್ಕೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ಅಷ್ಟೇ. ಗ್ಲಾಸಲ್ಲ ಇದು, ಇದು ಬಂದುಬಿಟ್ಟು ಒಂದು ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ. ಇದರಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ವೆರೈಟಿ ವೆರೈಟಿ ವೆರೈಟಿಯಾದಂತಹ ಕಲೆಕ್ಷನ್ಸ್ ಕೂಡ ಇದೆ ಇದರಲ್ಲಿ. ಸೊ ಇದರಲ್ಲಿ ಯಾವುದು ನಾನು ಪರ್ಚೇಸ್ ಮಾಡಲಿಲ್ಲ. ನಂತರ ಇದೊಂದು ಸೋಪ್ ಡಿಸ್ಪೆನ್ಸರ್, ಇದು ಸಿಂಕ್ ಹತ್ರ ಎಲ್ಲ ಇಡುವಂಥದ್ದು. ಲಿಕ್ವಿಡ್ ಹಾಕಿ ಈ ಥರ ಪ್ರೆಸ್ ಮಾಡಿ ನಮಗೆ ಬೇಕಾದಷ್ಟು ಇದನ್ನು ಯೂಸ್ ಮಾಡ್ಕೋಬೋದು. ಇದರ ಪ್ರೈಸ್ ಬಂದುಬಿಟ್ಟು 59 ರುಪೀಸ್. ಅದರಲ್ಲಿ ನಾನು ಸಿಲ್ವರ್ ಕಲರ್ ಇದರಲ್ಲಿ ಚೂಸ್ ಮಾಡಿದೆ. ಇದು ಬಂದುಬಿಟ್ಟು ಮೆಟೀರಿಯಲ್ ಗ್ಲಾಸ್. ನಂತರ ಈಚೆ ಸೆಕ್ಷನ್ಗೆ ಬರುವಾಗ ಸೇಮ್ ಸೋಪ್ ಡಿಸ್ಪೆನ್ಸರೇ, ಇದರ ಪ್ರೈಸ್ ಬಂದುಬಿಟ್ಟು 99 ರುಪೀಸ್ಗೆ. ಬಟ್ ನನಗೆ ಅದು ಬೇಡ, ಇದಾಗ್ಬೋದಂತ ಆಯಿತು. ಅದಂದರೆ ಗ್ಲಾಸ್ ಎಲ್ಲ ಬೇಗ ಹೋಗ್ಬೋದಂತ ಹೇಳಿ, ಸೊ ಡೈಲಿ ಯೂಸ್ ಮಾಡ್ತೀವಲ್ಲ ಆದ ಕಾರಣ ಇದು ಆಗ್ಬೋದಂತ ಹೇಳಿ ಇದರಲ್ಲಿ ನೋಡ್ತಾ ಇದ್ದೀನಿ. ಸೊ ಆ ಗ್ಲಾಸ್ ಜಾರ್ ಇತ್ತಲ್ಲ, ಅದನ್ನು ರಿಟರ್ನ್ ಇಟ್ಟು ನಂತರ ಇದನ್ನು ಬೈ ಮಾಡಿದೆ. ಆನಂತರ ಇದೊಂದು ಮಿನಿ ವೈಪರ್, ಇದು ಕೂಡ ನನಗೆ ತುಂಬಾ ಯೂಸ್ಫುಲ್ ಅಂತ ಅನ್ನಿಸ್ತು. ನಂತರ ಒಂದು ಸ್ಪ್ರೇ ಬಾಟ್ಲ್ ಇದೆಯಲ್ಲ, ಇದು ಕೂಡ ನಾನು, ಇದು ಗ್ಲಾಸ್ ಏನಲ್ಲ, ಪ್ಲಾಸ್ಟಿಕ್ ಅದು, ಅದನ್ನು ಬೈ ಮಾಡಿದೆ. ನಂತರ ನೆಕ್ಸ್ಟ್ ಫ್ಲೋರಿಗೆ ಹೋಗೋಣ ಅಂತ ಹೇಳಿ ಅಲ್ಲಿ ಹೋಗುವಾಗ ಈ ಥರ ಫ್ಲವರ್ಸ್ ಎಲ್ಲ ಕಾಣ್ತಾ ಇತ್ತು. 119 ರುಪೀಸ್ಗೆ ಇದು ಫ್ಲವರು, ಅದು ಕೂಡ ನಾನು ಬೈ ಮಾಡಿದೆ. ನಂತರ ನೆಕ್ಸ್ಟ್ ಫ್ಲೋರಲ್ಲಿ ಈ ಥರ ಮ್ಯಾಟ್ ಎಲ್ಲ ಇತ್ತು. ಮ್ಯಾಟ್ ನಮಗೆ 49 ರುಪೀಸಿಂದ ಸ್ಟಾರ್ಟಿಂಗಲ್ಲಿ 49 ರುಪೀಸಿಂದ ಹಿಡಿದು 1500 ತನಕ ಬೇಕಾದರೂ ಇತ್ತು. ಅಂದರೆ ಕ್ವಾಲಿಟಿ ವೈಸ್ ಇತ್ತು. ಕಾರ್ಪೆಟ್ ಬೇಕಾದರೆ, ಮ್ಯಾಟ್ ಬೇಕಾದರೂ 49 ರುಪೀಸ್ಗೆ ಒಂಥರ ಡಿಸೈನ್ ಇತ್ತು ಮ್ಯಾಟ್ ಆದರೆ, 59 ರುಪೀಸಿಗೆ, ನಂತರ 69 ರುಪೀಸ್ಗೆ, 100 ರುಪೀಸ್ಗೆ, ಈ ಥರ ಎಲ್ಲ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಕೂಡ ಇತ್ತು.
ನಂತರ ನಾನು ಕೆಲವು ಮ್ಯಾಟ್ ಆದ ನಂತರ ಸ್ವಲ್ಪ ಕರ್ಟೈನ್ಸ್ ಎಲ್ಲ ಬೇಕಿತ್ತು, ಅದನ್ನು ಶಾಪ್ ಮಾಡಿಕೊಂಡು ಇನ್ನೊಂದು ಟ್ರೋಲಿಗೆ ಹಾಕಿದೆ. ಇನ್ನೊಂದು ಟ್ರೋಲಿಯಲ್ಲಿ ಹಾಕಿ ಡೈರೆಕ್ಟಾಗಿ ಬಿಲ್ ಮಾಡಲಿಕ್ಕೆ ಅಂತ ಹೇಳಿ ಬಂದೆ. ಅದು ನಾನು ಕರ್ಟೈನ್ಸ್ ಎಲ್ಲ ಬೈ ಮಾಡಿದ್ದು ವಿಡಿಯೋ ಮಾಡಲಿಲ್ಲ. ಇವಾಗ ನಾನು ಬಿಲ್ ಮಾಡುವಾಗ ನಿಮಗೆ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ. ಟೋಟಲ್ ಎಷ್ಟು ಬಿಲ್ ಆಯಿತು ಅಂತ ಹೇಳಿ ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಆದರೆ ಫುಲ್ ರಶ್ ಇದೆ ಇಲ್ಲಿ ಬಿಲ್ ಕೌಂಟರಲ್ಲಿ. ಸೊ ಬಿಲ್ ಮಾಡಿ ಆದ ನಂತರ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಪ್ರೈಸ್ ಆಯಿತು, ಎಷ್ಟು ಸೇವ್ ಆಯಿತು ಆಫರಲ್ಲಿ ಟೋಟಲ್ ಆಗಿ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ಬಂದು ನಿಂತಿದ್ದೆ. ಇಲ್ಲಿ ಕೂಡ ಜನರೆಲ್ಲ ತುಂಬಾ ಇದ್ದರು, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಬೇಕಾಯಿತು. ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿದೆ. ನಂತರ ನಾನು ಸ್ವಲ್ಪ ಕೆಲವು ಕ್ಲಿಪ್ಸ್ ಅದು ಇದೆಲ್ಲ ತಗೊಂಡಿದ್ದೆ. ಸೊ ಅದು ಏನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಮೇಲೆ ಹೋದ ನಂತರ ಫುಲ್ shopping ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ವೀಡಿಯೋವನ್ನು ಮಾಡಲಿಕ್ಕೆ ಆಗಲಿಲ್ಲ. ಇವಾಗ ನಾನು ನಿಮಗೆ ತೋರಿಸ್ತೇನೆ ಇಲ್ಲಿ ಬಿಲ್ ಮಾಡುವಾಗ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಹೇಳಿ. ಸೊ ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು, ತುಂಬ ಜನರು ಕೂಡ ಇದ್ದರು. ಹಾಗಾಗಿ ನಂತರ ಹೊರಗಡೆ ಜೋರಾಗಿ ಮಳೆ ಕೂಡ ಬರ್ತಾಯಿತ್ತು. ನಾನು ನಿಮಗೆ ಇಲ್ಲಿ ಉಡುಪಿಯಲ್ಲಿರುವವರಿಗೆ ಒಂದು ಒಳ್ಳೆಯ ರೆಸ್ಟೋರೆಂಟ್ ಒಂದು ಪರಿಚಯ ಮಾಡಿಕೊಡ್ತೇನೆ, ಮಸ್ಟಾಗಿ ನೀವು ಅಲ್ಲಿಗೆ ವಿಸಿಟ್ ಮಾಡ್ಬೋದು. ಸೊ ಹಾಗೆ ನೋಡಿ, ನಾನು ಈ ಕರ್ಟೈನನ್ನು ಬೈ ಮಾಡಿದೆ. ಈ ಎರಡು ಕರ್ಟೈನ್ ಇತ್ತಲ್ಲ, ಇದನ್ನು ಬೈ ಮಾಡಿದೆ. ನಂತರ ಕೆಲವು ಮ್ಯಾಟ್ ಎಲ್ಲ ಇತ್ತು. ನಂತರ ಇಲ್ಲಿ ಕಾಣ್ತಾ ಇದೆಯಲ್ಲ ಕ್ಲಿಪ್ಸ್ ಅದಿದೆಲ್ಲ ನಾನು ಬೈ ಮಾಡಿದೆ. ನಂತರ ವಾಸಸ್ ಇತ್ತಲ್ಲ, ಅದನ್ನು ಕೂಡ ಪರ್ಚೇಸ್ ಮಾಡಿದ್ದೆ. ನನಗೆ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಒಂದು ಕಡೆ ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೋಬೇಕು, ಒಂದು ಕಡೆ ಶಾಪಿಂಗ್ ಮಾಡ್ಕೋಬೇಕಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಅದಕ್ಕೆ ಮತ್ತೆ ನೋಡೋಣ ತೋರಿಸೋಣ ಅಂತ ಹೇಳಿ ನಾನು ಅಲ್ಲಿ ಪರ್ಚೇಸ್ ಮಾಡುವಾಗ ಉಂಟಲ್ಲ ವೀಡಿಯೋ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಹಾಗಾಗಿ ಇವಾಗ ಬಿಲ್ ಮಾಡ್ತಾ ಇದ್ದಾರೆ. ಫೈನಲಿ ಬಿಲ್ಲೆಲ್ಲ ಆಯಿತು. ನಾನು ನಿಮಗೆ ಎಷ್ಟಾಯಿತು ಅಂತ ಹೇಳಿ ಇವಾಗ ಹೊರಗಡೆ ಹೋದ ನಂತರ ಕಾರಲ್ಲಿ ಕೂತ್ಕೊಂಡು ತೋರಿಸ್ತೇನೆ. ಹೊರಗಡೆ ಮಳೆ ಕೂಡ ಬಂದಿತ್ತಲ್ಲ, ಸೊ ಮಳೆ ಬಂದು ಸ್ಟಾಪ್ ಆಗಿದೆ ಇವಾಗ. ಹಾಗಾಗಿ ಹೊರಗಡೆ ಟ್ರೋಲಿ ಎಲ್ಲ ಇಟ್ಕೊಂಡು ಬಂದ ನಂತರ ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿದೆ, ಸ್ವಲ್ಪ ಕಾರ್ ಹತ್ರ ಟ್ರೋಲಿ ಕೊಂಡೋಗ್ಲಿಕ್ಕೆ ಅಂತ ಹೇಳಿ ಕಾಲ್ ಮಾಡಿ ಹೇಳಿದೆ. ಹಾಗೆಯೇ ನಂತರ ಅಲ್ಲಿಗೆ ಬಂದರು. ಸೊ ಹಾಗಾಗಿ ಇವಾಗ ಅಲ್ಲಿಂದ ನಾವು ನೇರ ಇವಾಗ ನಾನೊಂದು ರೆಸ್ಟೋರೆಂಟ್ ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಸೊ ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆಯಲ್ಲ, ಬಿಸಿ ಬಿಸಿ ಮಸಾಲೆ ದೋಸೆ ತಿನ್ನಬೇಕಂತ ಅನಿಸ್ತಾ ಇತ್ತು ನನಗೆ. ದಹಿ ಪೂರಿ ಮಸಾಲೆ ದೋಸೆ ಎಲ್ಲ ತಿನ್ನಬೇಕಂತ ಅನಿಸ್ತಾ ಇತ್ತು. ಸೊ ಹಾಗಾಗಿ ಅಲ್ಲಿಂದ ಡೈರೆಕ್ಟಾಗಿ ನಾವು ಇವಾಗ ಒಂದು ರೆಸ್ಟೋರೆಂಟ್ಗೆ ಅಂತ ಹೇಳಿದೆಲ್ಲ, ಅದು ಎಲ್ಲಿ ಅಂದರೆ ಉಡುಪಿಯಲ್ಲಿರುವವರು ಇದಿದೆಯಲ್ಲ ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ಶಾಪ್ ಇದೆಯಲ್ಲ, ಅದರ ಪಕ್ಕದಲ್ಲೇ ಶಾಂತಿ ಸಾಗರ್ ಅಂತ ಹೇಳಿ ಒಂದು ಹೋಟೆಲ್ ಇದೆ, ರೆಸ್ಟೋರೆಂಟ್ ಇದೆ. ತುಂಬಾ ದೊಡ್ಡ ರೆಸ್ಟೋರೆಂಟ್ ಅದು. ಯಾರಾದರೂ ಉಡುಪಿ ಹತ್ತಿರದಲ್ಲಿ ಇರುವವರಾದರೆ ಅಲ್ಲಿಗೆ ವಿಸಿಟ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಅಲ್ಲಿದ್ದು ಫುಡ್ಡು. ನಾನು ಇದು ಫಸ್ಟ್ ಟೈಮ್ ಏನಲ್ಲ, ತುಂಬ ಸತಿ ಆ ರೆಸ್ಟೋರೆಂಟ್ಗೆ ಹೋಗಿದ್ದೆ. ನನಗೆ ತುಂಬಾ ಇಷ್ಟ ಆದ್ದರಿಂದ ನಾನು ಮತ್ತೆ ಮತ್ತೆ ಅದೇ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀನಿ ಇವತ್ತು ಕೂಡ. ಸೊ ಹಾಗೆ ಫೈನಲಿ ನನ್ನ ಟೋಟಲ್ ಬಿಲ್ ಎಷ್ಟಾಯ್ತಂದರೆ ಇವಾಗ ನೋಡಿ 2196 ನನಗೆ ಸೇವ್ ಆಯಿತು.
ಅದರಲ್ಲಿ 4231 ನನಗೆ ಫೈನಲ್ ಬಿಲ್ ಆಯಿತು. ನೋಡಿದ್ರಲ್ಲ, ಆಫರಿಂದ ಹೇಳಿ ನನಗೆ 2000 ಸಮಥಿಂಗ್ ರುಪೀಸ್ ನನಗೆ ಸೇವ್ ಆಯಿತು. ಹಾಗೆ ನಂತರ ಫೈನಲಿ ಇವಾಗ ನಾನು ಅಲ್ಲಿಂದ ಡಿಮಾರ್ಟಿಂದ ಆ ರೆಸ್ಟೋರೆಂಟ್ಗೆ ಹೊರಡ್ತಾ ಇದ್ದೀನಿ. ಸೊ ಬನ್ನಿ ತೋರಿಸ್ತೇನೆ ನಿಮಗೆ ಆ ರೆಸ್ಟೋರೆಂಟ್ ಫುಡ್ ಹೇಗಿದೆ ಅಂತ ಹೇಳಿ ನೀವೇ ನೋಡ್ಕೋಬೋದು. ಸೊ ನನಗಂತೂ ಇವಾಗ ಮಳೆಗೆ ಒಂದು ಒಳ್ಳೆ ಬಿಸಿ ಬಿಸಿ ಮಸಾಲೆ ದೋಸೆ ಮತ್ತು ದಹಿ ಪೂರಿ ಉಂಟಲ್ಲ, ಅದು ಆರ್ಡ್ರ್ ಮಾಡಿ ತಿನ್ಕೋಬೇಕು ಅಂತ ಅನಿಸ್ತಾ ಇತ್ತು. ಹಾಗೆ ಫೈನಲಿ ನೋಡಿ, ಈ ಮಲಬಾರ್ ಜ್ಯುವೆಲ್ಲರ್ಸ್ ಇದೆಯಲ್ಲ, ಅದರ ಪಕ್ಕದಲ್ಲೇ ಇದೆ, ಪಕ್ಕದಲ್ಲೇ ಅದರ ಹತ್ತಿರದಲ್ಲೇ ಇದೆ ಈ ಶಾಂತಿ ಸಾಗರ್ ರೆಸ್ಟೋರೆಂಟ್. ಇಲ್ಲಿಗೆ ಯಾರಾದರೂ ಬಂದರೆ ಆ ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ, ನೀಟ್ ಆ್ಯಂಡ್ ಕ್ಲೀನಾಗಿದೆ. ಫುಡ್ ಕೂಡ ಅಷ್ಟೇ ತುಂಬಾ ಟೇಸ್ಟಿಯಾಗಿದೆ ಅಲ್ಲಿದ್ದು ಫುಡ್ಡು. ಈ ಬ್ರೇಕ್ಫಾಸ್ಟ್ ಅಂತಲೇ ಅಲ್ಲ, ಎಲ್ಲ ಫುಡ್ ಕೂಡ ಅಷ್ಟೇ, ರೈಸ್ ಐಟಮ್ ಆಗಿರ್ಬೋದು, ಎಲ್ಲ ಫುಲ್ ವೆಜ್ ಐಟಮ್ ಇಲ್ಲಿ. ರೈಸ್ ಐಟಮ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ಅಂತೂ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯಿತು ಈ ರೆಸ್ಟೋರೆಂಟಲ್ಲಿದ್ದು ಫುಡ್ಡು. ಮತ್ತೆ ಮತ್ತೆ ಯಾಕೆ ಹೇಳ್ತೇನೆ ಅಂದರೆ ಅಷ್ಟು ಚೆನ್ನಾಗಿದೆ ಇಲ್ಲಿದ್ದು. ಯಾರಾದರೂ ಗೊತ್ತಿರುವವರಿದ್ದರೆ ಇಲ್ಲಿಗೆ ವಿಸಿಟ್ ಮಾಡ್ಕೋಬೋದು. ಹಾಗೆ ಫೈನಲಿ ಇಲ್ಲಿಗೆ ಬಂದೆ ಅಲ್ಲ, ಬಂದ ನಂತರ ನಾನು ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳಿ. ಆಚೆ ಬದಿ ಫುಲ್ ರಶ್ ಇತ್ತು, ಹಾಗೆ ನಾನು ಇಲ್ಲಿ ಅಷ್ಟು ಈ ಆಚೆ ಬದಿಯಲ್ಲಿ ಅಷ್ಟು ಜನ ಏನೂ ಇರಲಿಲ್ಲ, ಹಾಗಾಗಿ ಇಲ್ಲಿಗೆ ಬಂದೆ. ನೋಡಿ ಯಾವ ಥರ ಇದೆ ಅಂತ ಹೇಳಿ ನೋಡಿದ್ರಲ್ಲ. ಹಾಗೆ ನಾನು ಫಸ್ಟ್ ಆಫ್ ಆಲ್ ಬಂದು ದಹಿ ಪೂರಿ ಆರ್ಡ್ರ್ ಮಾಡ್ಕೋಬೇಕಂತ ಅಂದ್ಕೊಂಡೆ, ಹಾಗಾಗಿ ದಹಿ ಪೂರಿ ಕೂಡ ಆರ್ಡ್ರ್ ಮಾಡಿದೆ. ನೋಡಿ ದಹಿ ಪೂರಿ ಕೂಡ ಬಂತು. ಸೊ ಇದನ್ನು ಇದೇ ಥರ ನಾವು ಮನೆಯಲ್ಲಿ ಕೂಡ ಸುಲಭವಾಗಿ ಮಾಡ್ಕೋಬೋದು. ನಾನು ನನ್ನ ಚಾನಲಲ್ಲಿ ದಹಿ ಪೂರಿ ರೆಸಿಪಿ ಕೂಡ ಹಾಕಿದ್ದೀನಿ, ಬೇಕಂದರೆ ನೀವು ಚೆಕ್ ಮಾಡ್ಕೋಬೋದು. ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಸುಲಭವಾಗಿ ಮನೆಯಲ್ಲೇ ನಮಗೆ ದಹಿ ಪೂರಿನ ನಾವು ತಯಾರಿಸ್ಕೋಬೋದು. ಬಟ್ ಈ ರೆಸ್ಟೋರೆಂಟಲ್ಲಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ದಹಿ ಪೂರಿ ಆದ ನಂತರ ನಾನು ಬಿಸಿ ಬಿಸಿಯಾದಂತಹ ಮಸಾಲೆ ದೋಸೆ ನೋಡಿ, ಒಳ್ಳೆ ಕ್ರಿಸ್ಪಿಯಾದಂತಹ ಮಸಾಲೆ ದೋಸೆನ ಕೂಡ ಆರ್ಡ್ರ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ನಾನು ಮಂಗಳೂರಲ್ಲಿ ಕೂಡ ಇಷ್ಟೊಂದು ಒಳ್ಳೆಯ ಮಸಾಲೆ ದೋಸೆ ಉಂಟಲ್ಲ ಟ್ರೈ ಮಾಡಿರಲಿಲ್ಲ, ಬಟ್ ಇರ್ಬೋದು, ಬಟ್ ನಾನು ಟ್ರೈ ಮಾಡಿರಲಿಲ್ಲ. ಬಟ್ ಅಷ್ಟೊಂದು ಸಖತ್ತಾಗಿತ್ತು ಈ ಮಸಾಲೆ ದೋಸೆ. ನನಗೆ ಪರ್ಸ್ನಲಿ ಇಲ್ಲಿದ್ದು ಮಸಾಲೆ ದೋಸೆ ಅಂದರೆ ತುಂಬಾ ಇಷ್ಟ. ಅದಕ್ಕಾಗಿ ಮಸಾಲೆ ದೋಸೆ ತಿನ್ನಬೇಕಂತಲೇ ಹೇಳಿ ನಾನು ಈ ರೆಸ್ಟೋರೆಂಟ್ಗೆ ಬಂದಿದ್ದು. ಸೊ ತುಂಬಾ ಚೆನ್ನಾಗಿದೆ ನೋಡಿ, ಇದರ ಗ್ರೇವಿ ಆಗಿರ್ಬೋದು, ಬಾಜಿ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ದೋಸೆ ಅಂತೂ ಫುಲ್ ಕ್ರಿಸ್ಪಿಯಾಗಿದೆ, ಪರ್ಫೆಕ್ಟ್ ಆದಂತಹ ಮಸಾಲೆ ದೋಸೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನು ಹೊಸ ವಿಡಿಯೋ ಜೊತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಂಟಿಲ್ then stay tune. ಹಾಗೂ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.